ಬೆಂಗಳೂರಿಗೆ ಹೋಗ್ತೀನಿ. ಟ್ರೈನಲ್ಲಿ ಸ್ಟ್ರೇಂಜರ್ಸ್ ಅಂದರೆ ಟ್ರೈನಲ್ಲಿ ನಮ್ಗೆ ಯಾರು ಗೊತ್ತಿರಲ್ಲ ತುಂಬ ಜನ, ಅಂಥವ್ರಿಗೆ ನಾನು ಮಾಡೋದು ಅಷ್ಟೇ ಅಲ್ಲ ಗೈಸ್, ಇವನು ಮಾಡ್ತಾನೆ. ನನ್ನ ಚಾನಲ್ ನನ್ನ ನೋಡಿದೆ ಇನ್ಯಾರು ನಿನ್ನ ನೋಡ್ತಾರ. ಸ್ಟಾರ್ಟ್ ಮಾಡಿ, ಹಿಂಗೆ ಸ್ಟಾರ್ಟ್ ಮಾಡು.
ಸ್ಟಾರ್ಟ್ ಮಾಡ.
ನೀ ಸ್ಟಾರ್ಟ್ ಮಾಡು. ಸ್ಟಾರ್ಟ್ ಆಯ್ತು, ಈಗ ಸ್ಟಾರ್ಟ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome or welcome back to my YouTube channel, welcome back to my Ajju vlogs.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಾನಿವತ್ತು ಪಾಂಡವಪುರ ಅಂದರೆ ಮಂಡ್ಯ ಡಿಸ್ಟಿಕ್ಕಲ್ಲಿರುವಂಥ ಪಾಂಡವಪುರ ತಾಲೂಕಲ್ಲಿದ್ದೀನಿ. ಅದು ರೈಲ್ವೆ ಸ್ಟೇಷನ್ನು. ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತಂದರೆ ಬೆಂಗಳೂರಿಗೆ ಹೋಗ್ತಿದ್ದೀನಿ.
ತಾಕತ್ತಿದ್ರೆ ಈ ಬ್ಯಾಂಗ್ಳೂರಿಗೆ ಬಾ.
ನನ್ನ ಜೊತೆಗೆ ನನ್ನ ತಮ್ಮಡು ಒಬ್ಬ ಬರ್ತಿದ್ದಾನೆ. ಆಯ್ ಮಾಡ ಆಯ್.
ನಮಸ್ಕಾರ ಗಾಂಡು.
ಈ ವ್ಲಾಗಲ್ಲಿ ನಾನು ಎಲ್ಲಿಂದ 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 ಪಾಂಡವಪುರದಿಂದ ಬೆಂಗಳೂರಿಗೆ ಹೋಗ್ತಿದ್ದೀನಿ. ಈ ಒಂದು ಬ್ಲಾಗಲ್ಲಿ ತಡಿ ಅವ್ರು ಹೋಗಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಟ್ಲಾ ಇಟ್ಲಾ. ಸೊ ಈ ಒಂದು ವ್ಲಾಗಲ್ಲಿ ನಾನೇನು ಮಾಡ್ತೀನಪ್ಪ ಅಂತಂದರೆ, ಟ್ರೈನಲ್ಲಿ ಸ್ಟ್ರೇಂಜರ್ಸ್ ಅಂದರೆ ಟ್ರೈನಲ್ಲಿ ನಮ್ಗೆ ಯಾರು ಗೊತ್ತಿರಲ್ಲ ತುಂಬ ಜನ, ಅಂಥವ್ರಿಗೆ ಹೋಗ್ಬಿಟ್ಟು ಜಸ್ಟ್ ಹೀಗೆ ಹಿಡಿತೀನಿ ಅಷ್ಟೇ. ಈ ಥರ ಹೋಗಿ ಹಿಡಿತೀನಿ. ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ನೋಡೋಣ. ಇವನು ಹಿಡಿತೀನಿ, ಇವನಿಗೂ ಸ್ವಲ್ಪ ಚಾಲೆಂಜಸ್ ಕೊಡ್ತೀನಿ. ಸೊ ನನಗೂ ನಾನು ಸ್ವಲ್ಪ ಚಾಲೆಂಜಸ್ ತಗೊಂಡು ಮಾಡ್ತೀನಿ. ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು, ಸ್ವಲ್ಪ ನರ್ವಸ್ ಆದ್ರೂ ಪರವಾಗಿಲ್ಲ, ಒಡ್ಸ್ಕೊಂಡ್ರು ಪರವಾಗಿಲ್ಲ.
ಏನಾಗುತ್ತೆ, ಎಷ್ಟು ಜನಕ್ಕೆ ಹೊಡ್ಸ್ಕೊತೀವಿ.
ಒಡ್ಸ್ಕೋತೀವಿ ಅದು ನಮಗೆ ಗೊತ್ತಿಲ್ಲ.
ಈ ಸೌಂಡ್ ಸ್ವಲ್ಪ ಸರಿ ಇಲ್ವಲ್ಲ ಇದೆ.
ಒಡ್ಸ್ಕೊಂಡ್ರು ಪರವಾಗಿಲ್ಲ, ಒಟ್ಟಲ್ಲಿ ಮಾಡಲೇಬೇಕು, ಯಾಕಂದ್ರೆ ಕಷ್ಟಪಡಬೇಕು.
Single meaning, double meaning, triple meaning.
Sir, straight meaning sir, ಒಂದೇ ಮೀನಿಂಗ್ ಸರ್.
ಸೊ ವಿಡಿಯೋ ನೋಡ್ತಿದ್ದೀರಾ ಅಂತಂದರೆ ಇನ್ನೂ ಮುಂದೆ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಗಳು ಕೊಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ನಿನ್ ಜನ್ಮಕ್ಕೆ ಹೋಗೋ.
ಈ ವಿಡಿಯೋಗೆ 1K likes ಬರಬೇಕು ನನ್ನ ಎಕ್ಸ್ಪೆಕ್ಟೇಷನು.
ಕೊಡಲ್ಲ, ಏನ್ ಮಾಡ್ಕೋತೀಯ, ಕಿತ್ಕೋತೀಯಾ?
ಟ್ರೈನ್ ಬರೋದು ಇನ್ನೂ 1 ಅವರ್ ಐತೆ, ಅಷ್ಟರಲ್ಲಿ ಚಾರ್ಜ್ ಹಾಕೊಂಬಿಡೋಣ. ಸೊ ಬನ್ನಿ ಚಾರ್ಜ್ ಹಾಕೋಣ. ಹಾಂ ಬನ್ನಿ ಚಾರ್ಜ್ ಹಾಕೋಣ. ಗಾಯ್ಸ್ ಫೈನಲಿ ಟ್ರೈನ್ ಬಂತು, ಟ್ರೈನ್ ಬಂತು. ಜಾಗ ಸಿಗ್ಬೇಕಲ್ಲ.
Shall we start?
ನಮ್ಮ ನಿನ್ನ ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ ಒಳಗಡೆ.
ಮಾಡಿ ಮಾಡಿ ಸೋಟಿ.
ಅಯ್ಯಯ್ಯೋ, ನೀನ್ ಯಾರು?
ನೂರ್ದುಲ್ಲಾ.
ಅಯ್ಯೋ, ನೀನ್ ಸಾವಿರದುಲ್ಲ ಆಗಿದ್ರೆ ನನಗೇನು?
ಸಾರಿ ಬ್ರೋ, ಅಂದ್ರೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನಗೆ ಮೀಡಿಯಾ ನನ್ನ ಶಾಸಕ ಸಮಾನ. ಏನ್ರಿ ಕಿತ್ಕೊಳ್ತೀರ ನಂದು? ನಾನು ಪಕ್ಕ ಆಕ್ಚುಲಿ ಲೋಕಲ್ ನಾನು.
ಸಾರಿ ಬ್ರೋ, ನಾನೊಬ್ಬ ಯೂಟ್ಯೂಬರ್. ಅಂದ್ರೆ ಸ್ಟ್ರೇಂಜರ್ ಒಬ್ರು ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ಯಾವ ತರ ಪಬ್ಲಿಕ್ ರಿಯಾಕ್ಷನ್ ಮಾಡುತ್ತೆ? ಯಾರು ರಿಯಾಕ್ಷನ್ ಮಾಡ್ತಿಲ್ಲ ಕಣ, ಯಾರು ರಿಯಾಕ್ಷನ್ ಮಾಡ್ತಿಲ್ಲ. ಸಿಕ್ಕಾಪಟ್ಟೆ. ಈಗ ನೋಡ್ರಿ, ಈಗ ಕೊಡ್ತೀನಿ ನೋಡಿ ರಿಯಾಕ್ಷನ್. ನಿಂತ್ಕೊಳ್ಳ, ಹಲೋ, ತಡಿಯೋ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
Insta page, YouTube channel ಸಿಗುತ್ತೆ ನೋಡಿ ಲಿಂಕಲ್ಲಿ. ಸಾರಿ ಬ್ರೋ, ಬೇಜಾರಾಗಿದೆ. Thank you bro. Sir. ಏನು ಮಾಡ್ತಾ ಇದ್ದೀರಾ ಬ್ರೋ? ನೋಡಿ ಎಲ್ಲಿಂದ ಬರುತ್ತೆ. ವಿಡಿಯೋ ಮಾಡ್ತಿದ್ದೀರಾ? ಸಾರಿ ಬ್ರೋ.
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಬ್ರೋ ಹೇಳಿದ್ಮೇಲೆ ಮಾಡ್ತಾರೆ. ನಾನು ತುಂಬ ಜನ
ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಸಾರಿ.
ನಗು ಬರ್ಲಿಲ್ವಾ?
ನಾನೊಬ್ಬ ಯೂಟ್ಯೂಬರು, ಅಂದರೆ ಪಬ್ಲಿಕ್ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ವಿಡಿಯೋ ಮಾಡ್ತೀನಿ. ಸಾರಿ, ಬೇಜಾರಾಗಿದೆ, ಸಾರಿ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಅಯ್ಯೋ, ನೀನ್ ಯಾರು?
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ.
ನಿಂದ ಯಾವ ರಾಶಿಯಪ್ಪ?
ಸಿಂಹ.
ನೋಡಕ್ ನಾಯಿದಂಗಿದೆ, ಸಿಂಹರಾಶಿನ ನೀನಲ್ಲಿ.
ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಯಾರು ಈ ಚಪ್ಪಾರ್ ನನ್ ಮಕ್ಳು?
ನರಸಿಂಹರಾಜು ಅವ್ರ ಮನೆಯವರು ಯಜಮಾನ್ರು.
ನಾನ್ರಿ ಲಲ್ಲಿ.
ಮೀಟರ್ ಬೇಕು.
ಯಾರು ಈ ಚಪ್ಪಾರ್ ನನ್ ಮಕ್ಳು?
ನಿಮ್ಮ ಅಮ್ಮನ್ನ.
ಸಾರಿ ಯೂಟ್ಯೂಬ್ ವ್ಲಾಗ್ ಮಾಡಿದ್ದೆ ಸುಮ್ಮನೆ ಹಂಗೆ.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ ಒಳಗಡೆ.
ನಮ್ಮನ್ನ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತಿರಲ್ಲ ಒಂದೇ ಸಮ.
ಒಬ್ಬರು ತಂಟೆಗೆ ಹೋದವನಲ್ಲ.
ನಗು ಬರ್ಲಿಲ್ವಾ?
ಫುಲ್ಲು ಶಾಂಪು ಇದಾದಾಗ ಹಂಗಾಗಿತ್ತು.
ಏನಯ್ಯ? ನಮಸ್ಕಾರ ಸರ್. ನಿನ್ ನಮಸ್ಕಾರ ಸಾಕು, ದಾರಿ ಬಿಡಯ್ಯ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಎಲ್ಲ ನೋಡೋದಂಗಿದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸಾರಿ ಬ್ರೋ, ಇನ್ಸ್ಟಾಗ್ರಾಮ್ ನೋಡಿದ್ದೀರಾ?
ನೋಡಿದ್ದೀನಿ.
ಅಂತ ಇದೆ. ಅದೇ ಯೂಟ್ಯೂಬ್ ಚಾನಲ್ ಇದೆ, ಬೇಕಾದ್ರೆ ಸಬ್ಸ್ಕ್ರೈಬ್ ಆಗೋದಿದೆ, ಸಬ್ಸ್ಕ್ರೈಬ್ ಆಗಿದೆ, ವಿಡಿಯೋ ಬರುತ್ತೆ ನೋಡಿ. ಸಾರಿ,
ನೋಡಿದ್ದೆ ನಿಮ್ಮನ್ನ, ಕನ್ಫ್ಯೂಸಲ್ಲಿ ಇದ್ದೆ ಸ್ವಲ್ಪ.
ನೋಡಿದ್ದೀರಾ? ಆಯ್ತು, thank you bro, thank you. Like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿ.
ಸ್ಟಾರ್ಟ್ ಗೈಸ್.
ನೀನ್ ತಾಯಿನಾಕೆ ನಮ್ಮನ್ನ ಹಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತಿರಲ್ಲ ಒಂದೇ.
ಜನಗಳ ರಿಯಾಕ್ಷನ್ ವಿಡಿಯೋನು ಮಾಡೋದು ಜನ ಇಲ್ಲಿ ನೋಡ್ತಾರೆ. ಸೊ ಫ್ಯಾಮ್, ಫೈನಲಿ ನಿಮ್ಗೆ ಹೇಳ್ದಂಗೆ ಬೆಂಗಳೂರು ರೀಚ್ ಆಗಿದ್ದೀನಿ. ನಾನು ಹೇಳಿದೆ ನಿಮಗೆ ಯಾರನ್ನ ಒಬ್ರನ್ನ ಸ್ಪೆಷಲ್ ಪರ್ಸನ್ ಒಬ್ರನ್ನ ತೋರಿಸ್ತೀನಿ ಅಂತ ಹೇಳಿದೆ.
ಎಲ್ಲಿ?
ಒಬ್ರು ಮನೆಗೆ ಹೋಗ್ತೀನಿ ಅಂತ ಹೇಳಿದೆ. ಟ್ರೈನಲ್ಲಿ ತುಂಬ ಫ್ರ್ಯಾಂಕ್ ವಿಡಿಯೋಗಳೆಲ್ಲ ಮಾಡಿದ್ದೀನಿ. ಯಾವ್ಯಾವ ಥರ ಚಾಲೆಂಜಸ್ ಎಲ್ಲ ಕಂಪ್ಲೀಟ್ ಮಾಡಿದೆ ಎಲ್ಲ ನೋಡಿರ್ತೀರ. ಬೆಂಗಳೂರಿಗೆ ಬಂದು ಯಾರನ್ನ ಒಬ್ರನ್ನ ತೋರಿಸ್ತೀನಿ ಅಂತ ಹೇಳಿದೆ. ಯಾರಿಲ್ಲ, ಇವರೇ.
ನರಸಿಂಹರಾಜು.
ಯಾಕ್ರಿ ಇವ್ರು ಯಾವ ಮಿಂಡ್ರಿ ಕೊಟ್ಟಿದ್ದ ನನ್ ಮಗ ಹೇಳ್ತಾನಲ್ಲ.
ಫ್ಯಾಮ್, ಏನಪ್ಪ ಅಂತಂದ್ರೆ ಇವ್ರು ನನ್ನ ಫ್ರೆಂಡು.
ನಮಸ್ಕಾರ ಗಾಂಡು.
ನೋಡಿರ್ತೀರಾ, ಯಾಕೆ ಅಂತಂದ್ರೆ ನನ್ನ ನೋಡಿರ್ತೀರ ಇಲ್ಲೋ ಗೊತ್ತಿಲ್ಲ, ಬಟ್ ನನ್ನ ಫ್ರೆಂಡ್ನ ಚೆನ್ನಾಗಿ ನೋಡಿರ್ತೀರ.
ನಿಮ್ಮ ಅವನ್ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಣ್ತಂದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ದೆಂಗ್ಸ ಚಿನ್ನು, ಇಕ್ಕ ನಿಮ್ಮ ಅವತ್ತು.
ಇನ್ನೂ ನೋಡಿದಾರೆ ಅವರು.
ಇದು ಆಕ್ಚುಲಿ ಚೆನ್ನಾಗಿ.
ನನ್ನನ್ನು ನೋಡಿರ್ತಾರೆ. ನನ್ನ ಚಾನಲ್ ನನ್ನನ್ನು ನೋಡಿದ್ರೆ ಇನ್ಯಾರು ನಿನ್ನನ್ನು ನೋಡ್ತಾರ?
ಸೂಪರ್.
ಸೊ ಫ್ಯಾಮ್, ಫೈನಲಿ ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಜಸ್ಟ್ ನಾನು ಕೇರ್ಪೇಟೆ ಟು ಬೆಂಗಳೂರು ಬರೋಂಥ ಒಂದು ವ್ಲಾಗ್ ಆಗಿತ್ತು. ಸೊ ಫೈನಲಿ ಎಂಡ್ ಮಾಡ್ತೀನಿ ವ್ಲಾಗ್ನ.
ಗುಡ್ ನೈಟ್, ಮಕ್ಕಳನ್ನ ಬೆಳೆ ಮಾಡೋಣ.
ಸೊ ಮಲ್ಕೊತೀನಿ, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಇಲ್ಲಿ ತನಕ ನೋಡಿರ್ತೀರಾ ಅಂತಂದರೆ ಇಂಟ್ರೆಸ್ಟ್ ಕೊಟ್ಟೆ ನೋಡಿರ್ತೀರಾ ಅಥವಾ ವಿಡಿಯೋ ಇಷ್ಟ ಆಗಿದೆ ಅಂತ ನೋಡಿರ್ತೀರಾ. ಸೊ ಇಷ್ಟ ಆಗಿದೆ ಅಂತ ಸುಮ್ಮನೆ ಹೋಗ್ಬೇಡ್ರಿ. ಈ ವಿಡಿಯೋಗೆ ಹಂಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಒಪ್ತೆ ಕಡೆ.
ಹಾಗೆ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಆಗಿ.
ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬಟನ್ ಇದೆ, ಹಂಗೆ ಟಣ್ ಅಂತ ಹೊಡೀರಿ, ನನ್ನ ನೋಟಿಫಿಕೇಶನ್ ಎಲ್ಲ ಸಿಗುತ್ತೆ. So bye, take care, Ajay signing off. Next ಬ್ಲಾಗಲ್ಲಿ ಸಿಗೋಣ. Love you all.